ಗಳಲ್ಲಿ ಒಂದು ಒಳ್ಳೆಯ ಚಿತ್ರ, ಕಂಟೆಂಟ್ ಓರಿಯೆಂಟೆಡ್ ಅಂತ ಅಂತಾರೆ. ಅಂಥ ಚಿತ್ರ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ಜನರನ್ನು ರಂಜಿಸಿದೆ ಅಂತ ಅಂದರೆ ಅದಕ್ಕೆ ಮೊಟ್ಟ ಮೊದಲು, ಯಾಕೆಂದರೆ ಇನಿಷಿಯಲ್ ಡ್ರಾ ಅಂತ ಏನಂತೀವಿ ಅದಿರೋದು ಹೀರೋ ಹೀರೋಯಿನ್ಗಳಿಗೆ. ಅಲ್ಲಿ ನಮ್ಮ ವಸಿಷ್ಠ ಸಿಂಹ ಮತ್ತು ಸ್ಟೆಫಿ, ನಾನು ಸ್ಟೆಫಿನ ಸ್ಟೆಫಿ ಗ್ರಾಫ್ ಅಂತ ಬಂದ್ಬಿಡುತ್ತೆ ನನ್ನ ಬಾಯಿ,
Okay sir.
Steffi Patil ಇಬ್ಬರೂ ಕೂಡ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಓಕೆ, ಜನಮೆಚ್ಚುಗೆಯನ್ನು ಪಡೆದುಕೊಂಡಿದ್ದಾರೆ. ಆ್ಯಂಡ್ ಅವರಿಗೆ ನಾನೊಂದು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇನ್ನು ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ಓಕೆ, ಹೆಸರೇ ಮರ್ತೋಗಿದೆ ನನಗೆ. ಇಬ್ಬರು ಇದ್ದರು ಇಬ್ಬರು ಇದ್ದರು ಬಾಲ ಕೃಷ್ಣ ಭಾಳ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಇಡೀ ಇಡೀ ಪ್ರೊಡಕ್ಷನ್ನ ಬಹಳ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆ್ಯಂಡ್ ಪೋಸ್ಟ್ ಪ್ರೊಡಕ್ಷನ್ ಕೂಡ ಬಹಳ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಪ್ರಚಾರವನ್ನು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಓಕೆ, ಸೊ ಅವರು ಮೆಚ್ಚುಗೆಗೆ ಪಾತ್ರರು. ಇನ್ನು ನಮ್ಮ ಸಿನಿಮಾದ ನಿರ್ಮಾಪಕರು, ಅವ್ರನ್ನ ಇವತ್ತವರೆಗೂ ನೋಡಿಲ್ಲ ನಾನು. ಕಷ್ಟಪಡ್ತಿದ್ದೀನಿ ಎಲ್ಲರೂ ಹುಡುಕಿ ಒಂದು ಸಾರಿ ಕೈ ಹಿಂಗೆ ಹಿಂಗೆ ಅನ್ಬೇಕು ಅಂತ ಹೇಳಿ. ಓಕೆ, ಅವರು ಬಹಳ ನಿಗೂಢವಾಗಿ ದೂರ ಇರ್ತಾರೆ ನಮ್ಮಿಂದ, ಅದು ಯಾಕೆ ಗೊತ್ತಿಲ್ಲ. ಒಂದು ದಿವಸ ಕರ್ಕೊಂಬನ್ರಿ. ಇಂಥ ಒಂದು ಚಿತ್ರನ ಮಾಡಬೇಕು ಅಂತ ಅಂದರೆ ಅಪಾರವಾದ ಶ್ರಮ ನಮ್ಮೆಲ್ಲರದ್ದು ಇರುತ್ತೆ, ಕರೆಕ್ಟು. ಅದಕ್ಕೆ ಹಣ ಹೂಡೋದಾಗಲಿ, ಅದನ್ನು ಸರಿಯಾದ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡೋದಾಗಲಿ ಅದು ನಿರ್ಮಾಪಕರಿಗೆ ಬಿಟ್ಟಿದ್ದು. ಅದನ್ನು ತಮ್ಮ ಕರ್ತವ್ಯ ಅಂತ ಇಟ್ಕೊಂಡು ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ನಿರ್ಮಾಪಕರು. ಅವರಿಗೆ ಒಂದು ಸಲಾಮ್. ಇನ್ನು ನಾವೆಲ್ಲ ಇದ್ದೀವಿ, ನಟರು, ನಟಿಯರು, ಟೆಕ್ನಿಷಿಯನ್ಸು, ಇವರು ಎಲ್ಲರೂ ಭಾಳ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಈಗಾಗಲೇ ಒಂದು ಹಾಡನ್ನು ಕೇಳಿದ್ರಿ ಅನೂಪ್ ಸೀಳಿಂದು, ಅದ್ಭುತವಾಗಿದೆ. ಇವರು ಎಲ್ಲರನ್ನೂ ಒಟ್ಟುಗೂಡಿಸಿ ಒಂದು ಈ ತರಹದ ಒಂದು ಕಂಟೆಂಟ್ನ ಜನಕ್ಕೆ ತಲುಪಿಸೋದಿದೆಯಲ್ಲ, ಅದು ನಿರ್ದೇಶಕನ ಜವಾಬ್ದಾರಿ. ಅದನ್ನು ಈ ಹೊಸ ನಿರ್ದೇಶಕ ಬಹಳ ಅದ್ಭುತವಾಗಿ ಮಾಡಿದ್ದಾನೆ.
ನಿಜವಾಗಿಯೂ ಮೆಚ್ಚುಗೆಗೆ ಪಾತ್ರರು. ಎಲ್ಲಿ ಅವ್ರು ಕಾಣಿಸ್ತಾರೆ? ಓ, ಇವರೇನಾ? ನಾನು ಫಸ್ಟ್ ಒಂದು ನೋಡಿದ ದಿವಸನೇ ಒಂದು ಫೋನ್ ಮಾಡಿ ಹೇಳಿದೆ, ನೋಡಪ್ಪ, ನೀನೇನು ಗೊತ್ತಿದ್ದು ಮಾಡಿದ್ಯೋ ಗೊತ್ತಿಲ್ಲದೆ ಮಾಡಿದ್ಯೋ, ನನ್ನ ಮನಸ್ಸಿಗೆ ತಟ್ಟುವಂಥ ಚಿತ್ರವನ್ನು ಮಾಡಿದೀಯಾ, ನನಗೆ ಭಾಳ ಸಂತೋಷ ಆಗಿದೆ. ನೀನು ನಿಜವಾಗಿಯೂ ಕನ್ನಡಕ್ಕೆ ಅಷ್ಟೇ ಅಲ್ಲ, ನೆರೆಹೊರೆಯ ರಾಜ್ಯಗಳ ನೆರೆಹೊರೆಯ ಭಾಷೆಗೂ ಕೂಡ ಒಂದು ಒಳ್ಳೆಯ ಕೊಡುಗೆ ಆಗ್ತೀಯ. ಓಕೆ, ಮೇಂಟೈನ್ your momentum ಅಂತ ಹೇಳಿದೆ. ಅದು ನಿಜವಾಗಿ ಇಲ್ಲಿರೋ ವಿಷಯನೇ ಬಹಳ ವಿಚಿತ್ರವಾದ ವಿಷಯ. ದ ಅದನ್ನು ಪ್ರೆಸೆಂಟ್ ಮಾಡಿರೋ ರೀತಿಯಾಗಿಯೂ ಬಹಳ ಮೆಚ್ಕೋಬೇಕಾದ್ದು. ಅದು ಒಬ್ಬ ಹೊಸ ನಿರ್ದೇಶಕನಿಗೆ ಎಲ್ಲಿಂದ ಪ್ರೇರಣೆ ಬಂತು, ಹೇಗೆ ಇದರ ಕಲ್ಪನೆ ಬಂತು ಅನ್ನೋದು ನಿಜವಾಗಿ ಭಾಳ ಯಂಗ್ ಫೆಲೋ. ಓಕೆ, ಇನ್ನು ಮದುವೆನೂ ಆಗಿಲ್ಲ ನೋಡ. ಮತ್ತು ಪ್ರೀತಿ ವಿಶ್ವಾಸಗಳಿಗೆ ಇನ್ನೂ ಸರಿಯಾಗಿ ಒಗ್ಗಿಕೊಂಡಿಲ್ಲ. ಇವನು ಮಾಡಿರೋ ಸಿನಿಮಾ ಒಲವಿನ ಬಗ್ಗೆ, ಪ್ರೀತಿಯಿಂದ ಬಹಳ ಮೇಲ್ಮಟ್ಟದ ಒಲವು ಅಂತ ಏನಂತೀವಿ ಅದಕ್ಕೆ ಸಂಬಂಧಪಟ್ಟಿದ್ದು, ಅದನ್ನು ಬಹಳ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾನೆ. ಸೊ ನಾನು ನಿಜವಾಗಿಯೂ ಹ್ಯಾಟ್ಸ್ ಆಫ್. ಓಕೆ, ಶಾಬಾಷ್. ಓಕೆ, ಹೆಚ್ಚು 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 ಕೆಲಸಗಳು ನಿಮ್ಮಿಂದ ನಿರೀಕ್ಷೆ ಮಾಡ್ತೀನಿ. ಕನ್ನಡಕ್ಕೆ ಒಂದು ಅದ್ಭುತ ಕೊಡುಗೆಯಾಗಿ ನೀನು ಬಂದಿದೆಯಪ್ಪ. Welcome, welcome to this world. ಇದೊಂದಿದೆ ಇಲ್ಲಿ, ಆಗಲೂ ಎರಡು ಹಲ್ಲಿರಲಿಲ್ಲ, ಈಗಲೂ ಎರಡು ಹಲ್ಲಿಲ್ಲ. ಓಕೆ, ಒಬ್ಬ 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 ಚೂಟಿ ಹುಡುಗಿ ಅಂತಂದ್ರೆ ಇದು ಕಣಪ್ಪ. ಹ್ಞೂ, ನನಗೆ ಆಗಿರೋ ವಯಸ್ಸೆಲ್ಲ ಮರ್ತುಬಿಟ್ಟೆ ಇವಳ ಜೊತೆಗೆ ಪಾಠ ಮಾಡಬೇಕಾದ್ರೆ. ಓಕೆ, ಬಹಳ ಚೆನ್ನಾಗಿ ಮಾಡಿದಾಳೆ. ಓಕೆ, ಅಲ್ಲೆಲ್ಲ ಒಂದು ಕಡೆ ಒಂದು ವಸಿಷ್ಠ ಸಿಂಹನ ರಗೆಡ್ನೆಸ್ ಒಂದು ಕಡೆ ಇದ್ದರೆ, ಓಕೆ, ಹೆಂಡತಿಯ ಬಗ್ಗೆ ಪ್ರೀತಿ ಇನ್ನೊಂದು ಕಡೆ ಇದ್ದರೆ, ಮಗುವಿನ ಬಗ್ಗೆ ಅವನ ಆಲೋಚನೆಗಳಿದೆಯಲ್ಲ ಅದು ಕೂಡ ಬಹಳ ಚೆನ್ನಾಗಿ ಬಂದಿದೆ. ಈ ಮೂರನ್ನು ಬಹಳ ಚೆನ್ನಾಗಿ ಬೆರೆಸ್ಕೊಂಡು ಮಾಡಿದಾನೆ ವಸಿಷ್ಠ. ಓಕೆ, ಮೆಚ್ಕೋಬೇಕಾದ್ದು. ಒಬ್ಬ ವಿಲನ್, ನಾನು ಹಿಂದೆ ಹೇಳ್ತಿದ್ದೆ, ಏ ಯಾಕ್ರೆ ಒಬ್ಬ ಒಳ್ಳೆ ವಿಲನ್ನ ಕರ್ಕೊಂಬಂದು ಇಲ್ಲಿ ಗೊಳೆ ಕೋತಿರವನ್ನ ಅಂತ.
ದಿ ಈ ಟ್ರಾನ್ಸ್ಫಾರ್ಮೇಷನ್ ಇದೆಯಲ್ಲ, this has been a very remarkable transformation for Simha ಅಂತ ಹೇಳಬೇಕು. Okay, keep it up, good luck, all the best. Okay, ಈ ಆಗ್ ಆಗತ್ತೆ ತನಗೆ ತಾನೇ ಮೇಲೆ. ಈ ಹುಡುಗಿ ನಮ್ಮ ಕನ್ನಡಕ್ಕೆ ಒಬ್ಬ ಒಳ್ಳೆಯ ಎಂಟ್ರಿ. ಓಕೆ, ಆಮೇಲೆ ಕನ್ನಡದ ಬಗ್ಗೆ ಪ್ರೀತಿ ಇದೆ, ಭಾಳ ಕ ಕಷ್ಟಪಟ್ಟು ಕನ್ನಡವನ್ನು ಕಲ್ತಿದ್ದಾಳೆ, ನಾಲ್ಕು ಮಾತುಗಳನ್ನು ಕನ್ನಡದಲ್ಲಿ ಮಾತಾಡ್ತಾಳೆ. ಹಾಗೆ ಅಲ್ಲಿ ಕೆಲವು ಸನ್ನಿವೇಶಗಳಲ್ಲಿ ಆ ಮಾತುಗಳಿಗೆ ಲಿಪ್ ಕೊಟ್ಟಿರೋದಿದೆಯಲ್ಲ, ಅದು ಕೂಡ ಬಹಳ ಮೆಚ್ಕೊಂಡಿದ್ದೀನಿ ನಾನು. Okay, all in all it has been a wonderful experience. ನನಗೆ ಈ ಈ ಚಿತ್ರದ ಭಾಗವಾಗಿ ನನಗೊಂದು ಬಹಳ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಇವರು ಫಸ್ಟ್ ಬಂದಾಗಲೇ ನನಗೆ ಒಂದು ಇದನ್ನು ಹೇಳಿದರು, ನನ್ನ ಕಥೆ ಹೀಗಿರುತ್ತೆ ಅಂತ. ಆದರೆ ನಾನು ಅಷ್ಟಾಗಿ ನಂಬಲಿಲ್ಲ ಇದು ಈ ರೀತಿ ಬೆಳವಣಿಗೆ ಆಗಬಹುದು ಅಂತ. ಬಟ್ ಅದು ನಿಜವಾಗಿಯೂ ಕೂಡ ಮಾಡ್ತಾ ಮಾಡ್ತಾ ನನಗೆ ಬಹಳ ಸಂತೋಷ ಆಗಿತ್ತು ನನಗೆ. ಆಮೇಲೆ ಕೆಲವು ಒಳ್ಳೆಯ ಮೆಚ್ಚುಗೆ ಮಾತುಗಳು ಕೂಡ ಆ ಪಾತ್ರಕ್ಕೆ ಬಂದಿದೆ. ಅದರ ಸಂಪೂರ್ಣ ಕ್ರೆಡಿಟ್ಟು ನಮ್ಮ ನಿರ್ದೇಶಕರಿಗೆ ಹೋಗಬೇಕು. ಇಂಥ ಒಳ್ಳೊಳ್ಳೆ ಪಾತ್ರಗಳನ್ನು ಸೃಷ್ಟಿ ಮಾಡ್ರಿ. ಯಾಕೆಂದರೆ ಪೋಷಕ ಪಾತ್ರಗಳ ಬಗ್ಗೆ ಹೆಚ್ಚಿನ ಗಮನ ಇಲ್ಲ ಈ ನಡುವೆ. ಓಕೆ, ನಿಮ್ಮಂಥ ಹೊಸ ನಿರ್ದೇಶಕರು ಬಂದು ಹೊಸ ಯೋಚನೆಗಳ ಮೂಲಕ ಬಂದಾಗ ಹೊಸ ಪಾತ್ರಗಳು ಸೃಷ್ಟಿಯಾಗುತ್ತೆ. ಆವಾಗ ನಮಗೂ ಒಂದಿಷ್ಟು ಒಳ್ಳೆಯ ಹೆಸರು ಬರುತ್ತೆ. ದಯವಿಟ್ಟು ಮಾಡಿ. ಇಷ್ಟು ಹೇಳಿ, ಇಪ್ಪತ್ತೈದು ದಿವಸ ಆಗಿದೆ, ಇದು ಇನ್ನೂ ಐವತ್ತಾಗಲಿ ನೂರಾಗಲಿ ಅಂತ ಶುಭ ಹಾರೈಸ್ತಾ ಇದನ್ನು ನಿಮಗೆ ಕೊಡ್ತಾ ಇದ್ದೀನಿ.